ನಮಸ್ತೆ friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಸರ್ವಜ್ಞನ ವಚನಗಳನ್ನು ತಿಳ್ಕೊಳ್ಳೋಣ. ಇದು 5ನೇ ಕ್ಲಾಸ್ ಮಕ್ಕಳಿಗಿದೆ, ಅದನ್ನೇ ಮಾಡ್ತಾ ಇದ್ದೀನಿ ನಾನು. ಚಿತ್ತವಿಲ್ಲದೆ ಗುಡಿಯ ಸುತ್ತಿದಡೆ ಫಲವೇನು, ಎತ್ತು ಗಾಣವನ್ನು ಹೊತ್ತು ತಾ ನಿತ್ಯದಿ ಸುತ್ತಿ ಬಂದಂತೆ ಸರ್ವಜ್ಞ. ಮನಸ್ಸಿಲ್ಲದೆ ಗುಡಿಯನ್ನು ಎಷ್ಟು ಸುತ್ತಿದರೆ ಏನೂ ಫಲವಿಲ್ಲ. ದೇವರು ಅಂತಂದರೆ ನಿನಗೆ ಮನಸ್ಸಿನಲ್ಲಿ ಇಚ್ಛೆ ಇರಬೇಕು, ಇಲ್ಲ ಅಂತಂದರೆ ಎತ್ತು ಗಾಣವನ್ನು ಹೊತ್ತು ತಾ ತಂದಂತೆ ಸರ್ವಜ್ಞ ಅಷ್ಟೇ. ಈ ರೀತಿಯಾಗಿ ಮಾಡುವವರಿಗೂ ಮತ್ತು ಎತ್ತಿಗೂ ಗಾಣದ ಎತ್ತಿಗೂ ಏನೂ ವ್ಯತ್ಯಾಸವಿಲ್ಲ ಅಂತ ಹೇಳ್ತಿದ್ದಾರೆ. ಸತ್ಯರ ನುಡಿ ತೀರ್ಥ, ಭಕ್ತಿಯ ನಡೆ ತೀರ್ಥ, ಉತ್ತಮರ ಸಂಗವದು ತೀರ್ಥ, ಹರಿವ ನೀರೆತ್ತಣದು ತೀರ್ಥ ಸರ್ವಜ್ಞ. ಸತ್ಯರ ನುಡಿ ತೀರ್ಥ, ಸತ್ಯ ಹೇಳುವವರ ನುಡಿಯೇ ತೀರ್ಥ, ಭಕ್ತಿಯ ನಡೆ ತೀರ್ಥ, ಭಕ್ತಿಯಿಂದ ನಡ್ಕೊಳ್ಳೋರು ಆ ನಡೆಯೇ ತೀರ್ಥ. ನಡೆ ಅಂತಂದರೆ ಅವ್ರು ಯಾವ ರೀತಿ ಬದುಕ್ತಾರೆ ಅದು. ಉತ್ತಮರ ಸಂಘವದು ತೀರ್ಥ, ಉತ್ತಮರ ಸಂಘವು ಒಂದು ತೀರ್ಥ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಿಯುವ ನೀರು ಹೇಗೆ ತೀರ್ಥವಾಗಲು ಸಾಧ್ಯ ಅಂತ ಸರ್ವಜ್ಞ ಕೇಳಿದ್ದಾರೆ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟತೆನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಯಾವತ್ತು ದಾನ ಮಾಡುವುದೇ ನಮಗೆ ಲೆಕ್ಕಕ್ಕೆ ಬರುವುದು. ನಾವು ಕೊಟ್ಟಿದ್ದೆಲ್ಲ ವೇಸ್ಟ್ ಆಗೋಯ್ತು, ಬೇರೆಯವ್ರಿಗೆ ಹೋಯ್ತು, ಕೆಟ್ಟೋಯ್ತು ಅಂತ ಅನ್ಕೋಬೇಡಿ, ಮುಂದಕ್ಕೆ ಅದೇನೇ ಬಳಕೆಗೆ ಬರುವುದು ಅಂತ ಹೇಳಿದ್ದಾರೆ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನ ಉಂಟಾದರುಣಲುಂಟು ಜಗಕ್ಕೆಲ್ಲ ಅನ್ನವೇ ಪ್ರಾಣ ಸರ್ವಜ್ಞ. ಅನ್ನದಿಂದಲೇ ಎಲ್ಲ ಬದುಕಿರುವುದು, ಅನ್ನವೇ ದೇವರು, ಅನ್ನ ದೇವರ ಮುಂದೆ ಇನ್ಯಾವ ದೇವರು ಇಲ್ಲ ಅಂತ ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಬತ್ತಿ ಎಣ್ಣೆಗಳೆರಡು ಹೊತ್ತಿ ಬೆಳಗುವ ತೆರದಿ, ಅಂದರೆ ಬತ್ತಿ ಮತ್ತು ಎಣ್ಣೆ ಸೇರಿಕೊಂಡು ಹೇಗೆ ದೀಪವಾಗಿ ಬೆಳಗುತ್ತೋ ಹಾಗೆಯೇ ಸತ್ಯನೀತಿಗಳು ಬೆಳಗಿಹುವು ಜೋಡಗಲೇ ಕತ್ತಲಿ ಜಗವು ಸರ್ವಜ್ಞ. ಸತ್ಯನೀತಿಗಳು ಜಗವನ್ನೇ ಬೆಳಗುತ್ತದೆ, ಇಲ್ಲ ಅಂದರೆ ಫುಲ್ಲು ಕತ್ತಲೆಯೇ ತುಂಬಿಕೊಂಡಿರತ್ತೆ ಅಂತ ಸರ್ವಜ್ಞ ಹೇಳಿದ್ದಾರೆ. ಹೌದಲ್ವಾ? ಸತ್ಯ ಮತ್ತು ನೀತಿ, ಧರ್ಮ ಇವೆಲ್ಲ ಸೇರಿ ಜಗವನ್ನು ಬೆಳಕಿನೆಡೆಗೆ ಸಾಗಿಸುವುವು. ಈ ವಚನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ.